ಪಟ್ಟಣದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಮುಖ್ಯ ರಸ್ತೆಯ ಕಾರ್ ನಿಲ್ದಾಣ ಬಳಿ ನಡೆದ ಕಾರ್ಯಕ್ರಮದಲ್ಲಿ ನಾಗರಿಕರು, ವಾಹನ ಸವಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವಾಹನಗಳಿಗೆ ರಸ್ತೆ ಸುರಕ್ಷತೆಯ ಸ್ಟಿಕ್ಕರ್ ಅಂಟಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರೋಟರಿ ಸಂಸ್ಥೆಯ ಅಧ್ಯಕ್ಷ ಬಿಎಂ ರಂಗನಾಥ್ ಅವರು, ಇಂದಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಹೆಚ್ಚುತ್ತಿರುವುದು ಗಂಭೀರ ವಿಷಯ. ಪ್ರತಿಯೊಬ್ಬರು ಸಂಚಾರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ಅಪಘಾತಗಳನ್ನು ತಪ್ಪಿಸಬಹುದು. ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಧರಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಜೊತೆಗೆ ಅತಿವೇಗ, ಮೊಬೈಲ್ ಬಳಸುತ್ತಾ ವಾಹನ ಚಲಾಯಿಸುವಂತಹ ಅಸಾವಧಾನಿ ಚಟುವಟಿಕೆಗಳನ್ನು ತಪ್ಪಿಸುವುದು ಅತ್ಯಗತ್ಯ. ವಿದ್ಯಾರ್ಥಿಗಳಲ್ಲಿ ಬಾಲ್ಯದಲ್ಲೇ ರಸ್ತೆ ಸುರಕ್ಷತಾ ಅರಿವು ಮೂಡಿಸುವುದು ಬಹಳ ಮುಖ್ಯ. ಈ ಹಿನ್ನೆಲೆಯಲ್ಲಿ ಶಾಲೆಗಳ ಮೂಲಕ ಜಾಗೃತಿ ಕಾರ್ಯಕ್ರಮವನ್ನು ನಡೆಸುವುದು ನಮ್ಮ ಉದ್ದೇಶ. ರೋಟರಿ ಸಂಸ್ಥೆ ಸದಾ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದು, ಸುರಕ್ಷತಾ ಸಂಚಾರ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯ ನಿರಂತರವಾಗಿ ನಡೆಯಲಿದೆ. ಸುರಕ್ಷತಾ ಸಂಚಾರವೇ ಸಮೃದ್ಧ ಸಮಾಜದ ಭದ್ರತೆ ಎಂದು ಹೇಳಿದರು.
ಕ್ಲಬ್ನಿಂದ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕೂಡ ಸಹಕಾರ ಮಾಡಬೇಕು. ನೀವು ಗಾಡಿ ಓಡಿಸ್ಬೇಕಾದ್ರೆ DL, insurance, FC ಪ್ರತಿಯೊಂದು ಇಟ್ಕೊಂಡು ಓಡೋದ್ರಿಂದ ಭಾಳ ಅನುಕೂಲ ಆಗ್ತದೆ. ನೀವು ಟ್ರಾಫಿಕ್ ನಮ್ಗೆ ನೀವು ಮಾಡೋದ್ರಿಂದ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ನಮಗೂ ಕೂಡ ಅನುಕೂಲ ಆಗ್ತದೆ. ನೀವು ಇದಕ್ಕೆ ನಮಗೆಲ್ಲ ಸಹಕರಿಸಬೇಕು.
ವತಿಯಿಂದ ಈ ದಿನ ಟ್ರಾಫಿಕ್ ಅವೇರ್ನೆಸ್ ಅಂದರೆ ಡ್ರೈವ್ ಸೇಫ್ ಸೇವ್ ಲೈಫ್ ಅಂದರೆ ಎಲ್ಲ ಅವೇರ್ನೆಸ್ ಮೂಡಿಸೋ ಉದ್ದೇಶದಿಂದ ನಮ್ಮ ASI ಆದ ಶೇಖರಪ್ಪನವರ ನೇತೃತ್ವದಲ್ಲಿ, ASI sub inspector ಶೇಖರಪ್ಪನವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಡ್ರೈವರ್ಗಳು ಆದಷ್ಟು ಫಾಲೋ ಮಾಡಿಬಿಟ್ಟು ಟ್ರಾಫಿಕ್ ರೂಲ್ಸನ್ನ ಫಾಲೋ ಮಾಡಿ ಲೈಫನ್ನು ಸೇವ್ ಮಾಡಲಿ ಅಂತ ನಮ್ಮ ಸಂಸ್ಥೆ ವತಿಯಿಂದ ಕೇಳ್ಕೊತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆ ಕಾರ್ಯದರ್ಶಿ ರಮೇಶ್, ಬಿಬಿ ಶಿವರಾಜ್, ಶಂಭುಗೌಡ, ಪಿಎಸ್ಐ ಶಂಕರಪ್ಪ, ಸ್ಥಳೀಯ ಪೊಲೀಸರು ಇದ್ದರು. ಈ ವೇಳೆ ವಾಹನ ಸವಾರರಿಗೆ ಸುರಕ್ಷತಾ ಕರಪತ್ರಗಳನ್ನು ಹಂಚಲಾಯಿತು. ಗಣೇಶ್, TV 46 news Kannada, Belur.
You are watching TV 46 News Kannada.